ನಮಸ್ಕಾರ, DMS ನ್ಯೂಸ್ಗೆ ಸ್ವಾಗತ. ನಾನು ನಜೀರ್ ಅಹಮದ್ ಚೋರ್ಗಸ್ತಿ. ವಿಜಯಪುರ ಜಿಲ್ಲೆಯ ತಾಳಿಕೋಟಿ ಪಟ್ಟಣದ ಆಸ್ರಾ ಜಾಮಿಯಾ ಮಸ್ಜಿದ್ ತಾಳಿಕೋಟಿಯಲ್ಲಿ ಪರಿಶಿಕ್ಷಣ ಹಾಗೂ ಸಂಶೋಧನಾ ಸುಧಾರಣೆ ತರಬೇತಿ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಈ ಸಂದರ್ಭದಲ್ಲಿ ಶಹರಿ ಜಮಾತೆ ಅಲ್ ಹದೀಸ್ ಜಮಾತಿನ ಅಧ್ಯಕ್ಷರಾದ ಜನಾಬ್ ಅಬ್ದುಲ್ ರಜಾಕ್ ಸಾಬ್ ನಾಲತವಾಡ, ಗೌರವ ಸ್ಪೀಕ್ ಸ್ಪೀಕರ್ಗಳಾದಂಥ ಡಿ ಎಂ ಅಹಮದ್ ಉಮ್ರಿ, ಅಬ್ದುಲ್ ಖಾದರ್ ಕರೋಡಗೇರಿ, ಅಬ್ದುಲ್ ರಜಾಕ್ ಡೋಣಿ, ಅಲ್ಲಾಬಕ್ಷ್ ಚೋರ್ಗಸ್ತಿ, ಬಾಬಾ ಚೋರ್ಗಸ್ತಿ, ಹಲವಾರು ಸಮಾಜ ಗಣ್ಯ ವ್ಯಕ್ತಿಗಳು, ಊರಿನ ಯುವಕರು ಭಾಗವಹಿಸಿದ್ದರು.
तबारक व तआला का इल्म हर जगह है। अल्लाह तबारक व तआला का इल्म हर जगह है।
ವರದಿ DMS ವಾಯ್ಸ್ ತಾಳಿಕೋಟಿ, ನಿಮ್ಮದೇ ಧ್ವನಿ.
अल्लाह तबारक व तआला जानता है, हर चीज को जानता है और हर चीज को देख रहा है, लेकिन अल्लाह तबारक व तआला की ज़ात हर जगह नहीं है। ये हमारा अकीदा है अल्हम्दुलिल्लाह। मुश्किलात और तकालीफ और मुसीबतों में किससे मदद मांगनी चाहिए? अल्लाह तबारक व तआला से मदद मांगनी चाहिए। शिर्क करने वाले का ठिकाना क्या है? जहन्नम है। शिर्क करने वाला कभी जन्नत में दाखिल नहीं होगा, हमेशा हमें जहन्नम में दाखिल होगा। जन्नत में कौन लोग जाएंगे? कौन? मुत्तकी लोग। और इन्नल्लज़ीना आमनु व अमिलुस सालिहात, जो लोग ईमान लाए और नेक आमाल करते रहे वो जन्नत में दाखिल होंगे। माशाअल्लाह। ईमान किसे कहते हैं? नहीं, ईमान किसे
ನಗರ, ಪಟ್ಟಣ ಹಾಗೂ ಹಳ್ಳಿಗಳಲ್ಲಿ ಮನೆ ಕಟ್ಟುವವರಿಗೆ ಒಂದು ಸಿಹಿ ಸುದ್ದಿ ಇಲ್ಲಿದೆ. ಏನೆಂದ್ರೆ, ಮರಳಿಲ್ಲದೆ ಪ್ಲಾಸ್ಟಿಂಗ್ ಮಾಡಲು ಹೊಸದಾಗಿ ಬಂದಿದೆ ಬೈಕ್ರೀಟ್ ಕಂಪನಿಯ ready mix quick plast cement. ಮನೆ ಕಟ್ಟಬೇಕೆಂಬ ನಿಮ್ಮ ಕನಸಿಗೆ ನಮ್ಮ ಬೆಂಬಲ. ಈ ಬೈಕ್ರೀಟ್ ಸಿಮೆಂಟ್ನ ಉಪಯೋಗಗಳೆಂದರೆ, ಈ ಪ್ರಾಡಕ್ಟ್ ಐಎಸ್ಒ ಸರ್ಟಿಫಿಕೇಟ್ ಹೊಂದಿದ್ದು ಸಮಯ ಮತ್ತು ಹಣ ಉಳಿತಾಯ ಮಾಡುತ್ತೆ. ಸುದೀರ್ಘ ಬಾಳಿಕೆ, ಕಡಿಮೆ ನೀರು ಪೂರೈಕೆ, ಕೇವಲ ಮೂರು ದಿನಗಳ ಕಾಲ ಕ್ಯೂರಿಂಗ್, ಮರಳು ಬೇಕಿಲ್ಲ, ಕಡಿಮೆ ಕೆಲಸಗಾರರು, ಮರಳಿನ ಸಮಸ್ಯೆಗೆ ಪರಿಹಾರ ಹಾಗೂ ಕೆಲಸಗಾರರ ತೊಂದರೆಗೆ ಕಡಿವಾಣ. ನಮ್ಮ ನಡಿಗೆ ಹೊಸ ಅಧ್ಯಾಯದ ಕಡೆಗೆ. ಸಿಮೆಂಟ್ನೊಂದಿಗೆ ವಿಶೇಷವಾಗಿ ಸಿಲಿಕಾ ಸ್ಯಾಂಡ್ ಪಾಲಿಮರ್ ಮಿಶ್ರಿತ ಉತ್ತಮ ಗುಣಮಟ್ಟದ ready mix quick plast cement ಒಮ್ಮೆ ಬಳಸಿ, ಇದರ ಗುಣ ನಿಮಗೆ ತಿಳಿಯುತ್ತೆ. ಬೈಕ್ರೀಟ್ ಕಂಪನಿಯ ಇನ್ನಿತರ ಪ್ರಾಡಕ್ಟ್ಗಳಾದ Cerabind B C, Vitribind B V, Stone Bind B S, Sticoblock S P. ಈಗ ಈ ಪ್ರಾಡಕ್ಟ್ ನಿಮ್ಮ ಊರಲ್ಲೂ ಲಭ್ಯ. ಎಲ್ಲ ಜನರಿಗೆ ಸುಲಭವಾಗಿ ದೊರೆಯಲಿದೆ. ಹೆಚ್ಚು ಮಾಹಿತಿಗಾಗಿ ಡೀಲರ್ಗಳನ್ನು ಸಂಪರ್ಕಿಸಲು ಕೆಳಗಿನ ನಂಬರ್ಗೆ ಕರೆ ಮಾಡಿ.